ಇವಾಗ 75 ವರ್ಷದ ಮುದುಕರಿಗೆಲ್ಲ MP seat ಕೊಡ್ತಾರೆ. ಡೆಲ್ಲಿ ಎಲ್ಲಿದೆ? ಎಲ್ಲಿ ಹೋಗ್ಬೇಕು ಡೆಲ್ಲಿ? ಅಲ್ಲಿಂದ ಹೋಗ್ಬೇಕಾದ್ರೆ ಸುಸ್ತಾಗುತ್ತೆ ಅವ್ರಿಗೆ. 65, 75, 70 ವರ್ಷದವರು ಅವ್ರಿಗೆ ಟಿಕೆಟ್ ಕೊಟ್ಟು ಅವರು MPಗಳು ಮಾಡಿದ್ರೆ ಏನು ಪ್ರಯೋಜನ? ನಾವು ಡಿಗ್ರಿ ಮಾಡ್ಕೊಂಡಿದ್ದೀವಿ, ನಮ್ಗೆ ಯಾವುದು ಕೆಲಸ ಸಿಗಲಿಲ್ಲ, ಆಟೋ ಓಡಿಸ್ಕೊಂಡು ನಮ್ಮ ಜೀವನ ಮಾಡ್ತಾ ಇದ್ದೀವಿ ಸರ್. 10 ವರ್ಷದಿಂದ ಇದ್ದಾರೆ ಸರ್, ಏನಕ್ಕೂ ಪ್ರಯೋಜನ ಇಲ್ಲ, ಬರ್ತಾರೆ ಹೋಗ್ತಾರೆ ಸರ್. ನಮ್ಮ ಹೆಸರು ಹರೀಶ್ ಅಂತ, ನಾವು ಆಟೋ ಡ್ರೈವರು. ನಾವು ಡಿಗ್ರಿ ಮಾಡ್ಕೊಂಡಿದ್ದೀವಿ, ನಮ್ಗೆ ಯಾವುದು ಕೆಲಸ ಸಿಗಲಿಲ್ಲ, ಆಟೋ ಓಡಿಸ್ಕೊಂಡು ನಮ್ಮ ಜೀವನ ಮಾಡ್ತಾ ಇದ್ದೀವಿ. ಸುಮಾರು ಜನ MPಗಳು ಬಂದರು ಹೋದರು, ಯಾರ ಕಡೆಯಿಂದ ನಮಗೇನು ಸಪೋರ್ಟ್ ಇಲ್ಲ. ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಯಾವುದೇ ರೀತಿಯಾದ ಒಂದು ಇಂಡಸ್ಟ್ರಿ ಆಗಲಿ ಏರಿಯಾಗಾಗಲಿ ಯಾವುದೂ ಇಂಪ್ರೂವ್ಮೆಂಟ್ ಆಗಿಲ್ಲ. ಅದರಿಂದ ಇವಾಗ ಮುಂದೆ ಬರೋರು ಸ್ವಲ್ಪ ಯುವಕರಿಗೆ ಸೀಟ್ ಕೊಟ್ಟರೆ, ಟಿಕೆಟ್ ಕೊಟ್ಟರೆ ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತೆ. ಒಳ್ಳೆಯ ಒಂದು ಇಂಡಸ್ಟ್ರಿ ಏರಿಯಾಗಳೆಲ್ಲ ಈ ಕಡೆ ಬರ್ತವೆ, ನಿರುದ್ಯೋಗ ಅನ್ನೋದು ನಿರ್ಮೂಲನೆ ಆಗುತ್ತೆ, ಯುವಕರಿಗೆ ಒಳ್ಳೆ ಕೆಲಸ ಸಿಗುತ್ತೆ. ಅದು ನಮಗೆ ಆಸೆ ಸರ್.
ಸರ್, ಈಗ ಯುವಕರು ಯಾರಿದ್ದಾರೆ, ಯಾರು ಕೊಟ್ಟರೆ ಒಳ್ಳೇದು ಅಂತ ನಿಮಗೆ?
ಸರ್, ಯುವಕರು ತುಂಬ ಜನ ಕಾಂಗ್ರೆಸ್ಸಲ್ಲೂ ಇದ್ದಾರೆ, BJPಯಲ್ಲೂ ಇದ್ದಾರೆ. ನೋಡಿ, ಒಳ್ಳೆ ಯುವಕರು ನೋಡಿಕೊಂಡು ಕೊಟ್ಟರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅವ್ರಿಗೆ Raksharamaiah ಅಂತ ಹೇಳ್ಬಿಟ್ಟು ಒಬ್ಬರು ಇದ್ದಾರೆ, ಅವ್ರ ತಂದೆಯವರು ತುಂಬ ಒಳ್ಳೆ ವ್ಯಕ್ತಿ. ಅವ್ರಿಗೆ ಸೀಟ್ ಕೊಟ್ಟರೆ ಒಂದು ಅನುಕೂಲ ಆಗುತ್ತೆ, ಚಿಕ್ಕಬಳ್ಳಾಪುರಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್. 10 ವರ್ಷದಿಂದ ಇದ್ದಾರೆ ಸರ್, ಏನಕ್ಕೂ ಪ್ರಯೋಜನ ಇಲ್ಲ, ಬರ್ತಾರೆ ಹೋಗ್ತಾರೆ. 70 ವರ್ಷ, 65, 75, 70 ವರ್ಷದವರು ಅವ್ರಿಗೆ ಟಿಕೆಟ್ ಕೊಟ್ಟು ಅವರು MPಗಳು ಮಾಡಿದ್ರೆ ಏನು ಪ್ರಯೋಜನ? ನಮ್ಮಂಥ ಬಡವ್ರ ಮಕ್ಳು ಏನಾಗಬೇಕು? ನಾವು ಆಟೋ ಡ್ರೈವರ್ ನಾವು ಏನಾಗಬೇಕು? ಅದು ಯೋಚನೆ ಮಾಡಬೇಕು ಸರ್. ಒಳ್ಳೆ ಯುವಕರು ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ ಸರ್. ಇವಾಗ 75 ವರ್ಷದ ಮುದುಕರಿಗೆಲ್ಲ MP seat ಕೊಡ್ತಾರೆ. ಡೆಲ್ಲಿ ಎಲ್ಲಿದೆ? ಎಲ್ಲಿ ಹೋಗ್ಬೇಕು ಡೆಲ್ಲಿ? ಅಲ್ಲಿಂದ ಹೋಗ್ಬೇಕಾದ್ರೆ ಸುಸ್ತಾಗುತ್ತೆ ಅವ್ರಿಗೆ. ಅವ್ರು ಇನ್ನೇನು ಕೆಲಸ ಕಾರ್ಯಗಳು ಮಾಡ್ತಾರೆ ಹೇಳಿ? ಅದೇ ಯುವಕರು ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ, ನಮ್ಮ ದೇಶನೂ ಅಭಿವೃದ್ಧಿ ಆಗುತ್ತೆ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕೂ ಅಭಿವೃದ್ಧಿ ಆಗುತ್ತೆ. ಒಳ್ಳೆ ಒಳ್ಳೆ ಇಂಡಸ್ಟ್ರಿ ಏರಿಯಾಗಳನ್ನ ನಮ್ಮ ಚಿಕ್ಕಬಳ್ಳಾಪುರ ತರ್ಬೋದು, ಒಳ್ಳೆ ಉದ್ಯೋಗ ಸೃಷ್ಟಿಯಾಗುತ್ತೆ, ಯುವಕರಿಗೆ ಒಳ್ಳೆ ಅನುಕೂಲ ಆಗುತ್ತೆ ಸರ್.
ಸರ್, ಈಗ Raksharamaiah ಒಳ್ಳೆಯವರು, ಅವ್ರ ತಂದೆ ಒಳ್ಳೆಯವರು ಅಂತ ಹೇಳಿದ್ರಿ, ಯಾಕೆ Raksharamaiah ಟಿಕೆಟ್ ಕೊಡಬೇಕು ಅಂತ?
ಸರ್, ಅವರು ಒಳ್ಳೆ ಒಳ್ಳೆ ಹಾಸ್ಪಿಟಲ್ ಕಳಿಸಿದ್ದಾರೆ, ಒಳ್ಳೆ ಒಳ್ಳೆ ಸಮಾಜ ಸೇವೆ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ ಅವ್ರು ಕೊಟ್ಟರೆ ನಾವು ಉತ್ತಮ ಅಂತ ನನ್ಗೆ ಅಭಿಪ್ರಾಯ ಸರ್. ಅವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡಿದ್ರೆ ಏನು ತಪ್ಪೇನಿಲ್ಲ. ಇವಾಗ ಎಂಥಾದ್ರು ಅವಕಾಶ ಕೊಟ್ಟಿದ್ದಾರೆ, ನಮ್ಮ ರಾಜ್ಯದ ಜನಗಳೆಲ್ಲ ಎಂಥಾದ್ರು ಟಿಕೆಟ್ ಕೊಟ್ಟು ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಏನು ಕೆಲಸ ಕಾರ್ಯಗಳು ಮಾಡೋಕ್ಕಾಗಿಲ್ಲ. ಇವ್ರಿಗೂ ಒಂದು ಕೊಟ್ಟು ನೋಡೋಣ, ಅವಕಾಶ ಒಂದು ಕೊಟ್ಟು ನೋಡೋಣ. ಅವರು ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ನಮಗೊಂದು ಅನುಕೂಲ ಆಗುತ್ತೆ, ನಮ್ಮ ಮಕ್ಳಿಗೂ ಅನುಕೂಲ ಆಗುತ್ತೆ.